Audio Jungle.
ಜಿಲ್ಲಾ ಬರಹಗಾರರ ಸಂಘ, ತಾಲೂಕು ಚುಟುಕು ಸಾಹಿತ್ಯ ಪರಿಷತ್ತು ಸಹಯೋಗದಲ್ಲಿ ಡಿಸೆಂಬರ್ ಇಪ್ಪತ್ತೆಂಟರಂದು ನೀರಾವರಿ ತಜ್ಞ ದಿವಂಗತ ಎಚ್ ಎನ್ ನಂಜೇಗೌಡರ ಸ್ಮರಣಾರ್ಥ ಕೃತಿ ಬಿಡುಗಡೆ ಹಾಗೂ ಕವಿ ಕಾವ್ಯ ಗಾಯನ, ಕಲಾಕುಂಚ, ಭರತನಾಟ್ಯ ಮತ್ತು ವಿಮರ್ಶೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಬರಹಗಾರ ಸಂಘದ ಜಿಲ್ಲಾ ಅಧ್ಯಕ್ಷ ಸುಂದರೇಶ್ ಡಿ ಉಡುವಾರೆ ತಿಳಿಸಿದರು.
ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಶಿಕ್ಷಕರ ಭವನದಲ್ಲಿ ಶನಿವಾರ ನಡೆಯುವ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಹಾಸನ ಶಾಖಾ ಮಠದ ಶಂಭುನಾಥ ಸ್ವಾಮೀಜಿ ಸಾನ್ನಿಧ್ಯ ವಹಿಸುವರು. ಶಾಸಕ ಎ ಮಂಜು ಉದ್ಘಾಟನೆ ನಡೆಸುವರು. ಬಿಇಒ ಕೆಪಿ ನಾರಾಯಣ್, ಮಕ್ಕಳ ಮನೆ ಸಂಸ್ಥಾಪಕಿ ತಾರಾ ಎ ಮಂಜು, ಲೆಕ್ಕ ಪರಿಶೋಧನಾ ಇಲಾಖೆ ನಿರ್ದೇಶಕ ಡಾಕ್ಟರ್ ಎಚ್ಇ ಅಶೋಕ್, ಸಮಾಜ ಸೇವಕ ಗಾಂಧಿನಗರ ದಿವಾಕರ್, ರೋಟರಿ ಕ್ಲಬ್ ಅಧ್ಯಕ್ಷ ಎಚ್ಎನ್ ವಿಜಯಕುಮಾರ್, ದಿವಂಗತ ನಂಜೇಗೌಡರ ಮೊಮ್ಮಗಳು ಸ್ಪರ್ಶ, ಹಾಸನ ನಗರಸಭೆಯ ಮಾಜಿ ಸದಸ್ಯ ಎಂಸಿ ವಾಸುದೇವ್, ಯುವ ವಿಜ್ಞಾನಿ ಡಾಕ್ಟರ್ ಕೋಮಲ್ ಕುಮಾರ್, ಶಂಕರಲಿಂಗೇಶ್ವರ ಟ್ರಸ್ಟ್ ಅಧ್ಯಕ್ಷ ಯೋಗೀಶ್ ಕಾರ್ಗಲ್ ಭಾಗವಹಿಸುವರು ಎಂದರು. ವಾಣಿಜ್ಯ ತೆರಿಗೆ ಇಲಾಖೆಯ ನಿವೃತ್ತ ಅಧಿಕಾರಿ ಎಚ್ಎಸ್ ಗೋವಿಂದೇಗೌಡ ಬರೆದಿರುವ ಧೀಮಂತ ಧುರೀಣ ಎಚ್ಎನ್ ನಂಜೇಗೌಡ ಕೃತಿಯೊಂದನ್ನು ತಾರಾ ಎ ಮಂಜು, ಸಂಶೋಧಕ ನಿಂಬೆಹಳ್ಳಿ ಚಂದ್ರೇಗೌಡ ನಂಜೇಗೌಡರು ಬರೆದಿರುವ ಧೀಮಂತ ಧುರೀಣ ಎಚ್ಎನ್ ನಂಜೇಗೌಡ ಮುಖಾಲಿ ಎರಡನ್ನು ಬೆಂಗಳೂರು ಡಿಆರ್ಡಿಒ ಹಿರಿಯ ವಿಜ್ಞಾನಿ ಸ್ವಾಮಿ ನಾಯಕ್ ಬಿಡುಗಡೆ ಮಾಡುವರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಎಂ ಮಂಜೇಶ್, ನಿವೃತ್ತ ಪ್ರಾಂಶುಪಾಲೆ ಅನಸೂಯ ಕೃತಿ ಕುರಿತು ಮಾತನಾಡುವರು. ಕವಿ ಕಾವ್ಯ ಗಾಯನ, ಕಲಾಕುಂಚ, ಭರತನಾಟ್ಯ ಹಾಗೂ ವಿಮರ್ಶೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ಎನ್ಎಲ್ ಚನ್ನೇಗೌಡ ಭಾಗವಹಿಸುವರು ಎಂದರು.
ಅಂತ. ಹಾಗೆ ವಿಮರ್ಶೆ ಭರತನಾಟ್ಯ. ಒಬ್ಬರು ಸಾಹಿತಿ ಒಂದು ಕವಿತೆಯನ್ನು ಬರೆದ್ರೆ ಆ ಕವಿತೆಗೆ ತಕ್ಕಂತೆ ರಾಗ ಸಂಯೋಜನೆ ಮಾಡಿ ಹಾಡೋ ಅಂಥದ್ದು, ಆ ಹಾಡಿಗೆ ತಕ್ಕಂತೆ ಚಿತ್ರಕಲಾವಿದರು ಚಿತ್ರ ಬಿಡೋ ಅಂಥದ್ದು, ಚಿತ್ರಕಲಾವಿದರು ಮತ್ತು ಹಾಡಿಗೆ ಸಂಬಂಧಪಟ್ಟಂತೆ ಒಂದು ಭರತನಾಟ್ಯ ಇರುತ್ತೆ. ಅವೆಲ್ಲವನ್ನು ಸೇರಿಸಿ ವಿಮರ್ಶೆ ಮಾಡುವಂಥ ಒಂದು ಕಾರ್ಯಕ್ರಮ ಇದೆ. ಒಂದು ಜಿಲ್ಲೆಯಲ್ಲಿ ಒಂದು ವಿಮರ್ಶಾತ್ಮಕ ಒಂದು ವಿಭಿನ್ನವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಹೊರ ಜಿಲ್ಲೆಯಿಂದ ಬರ್ತಾ ಇದ್ದಾರೆ. ಎಚ್ ಎನ್ ನಂಜೇಗೌಡರ ಅಭಿಮಾನಿಗಳು ಸಹ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಭಾಗವಹಿಸ್ತಿದ್ದಾರೆ. ಇನ್ನೊಂದು ವಿಶೇಷ ಏನಂದರೆ, ತಾಲೂಕಿನಾದ್ಯಂತ ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಹಾಗೂ ನಾಗರಿಕರಿಗೆ ಒಂದು ಪ್ರಬಂಧ ಸ್ಪರ್ಧೆಯನ್ನು ಇಟ್ಟಿದ್ದೀವಿ. ಎಚ್ ಎನ್ ನಂಜೇಗೌಡರನ್ನು ಕುರಿತು ಅವರ ಬಾಲ್ಯ ಜೀವನ, ಅವರ ರಾಜಕೀಯ ಜೀವನದ ಸಾಧನೆಗಳು ಮತ್ತು ಅರಕಲಗೂಡಿಗೆ ತಾಲೂಕಿಗೆ ಕೊಟ್ಟಿದಂಥ ಕೊಡುಗೆಗಳನ್ನು ಕುರಿತು ಐದು ಪುಟಗಳನ್ನು ಮೀರದಂತೆ ಯಾರು ಪ್ರಬಂಧವನ್ನು ಬರೆದುಕೊಡ್ತಾರೆ ಅವರಿಗೆ ಐದು ಬಹುಮಾನಗಳನ್ನು, ವಿಶೇಷ ಬಹುಮಾನಗಳನ್ನು ಈ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೀವಿ. ಹಾಗಾಗಿ ಹೆಚ್ಚಿನದಾಗಿ ಈ ತಾಲೂಕಿನ ಜನಗಳು, ನಾಗರಿಕರು, ಎಚ್ ಎನ್ ನಂಜೇಗೌಡರ ಅಭಿಮಾನಿಗಳು, ಸಾಹಿತಿಗಳು, ವಿಮರ್ಶಕರು, ಚಿಂತಕರು, ಪ್ರೋತ್ಸಾಹಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಬೇಕಂತ ಎಲ್ಲರನ್ನು ಮನವಿ ಮಾಡ್ಕೊಳ್ತೇನೆ.
ಸಂಘಟನೆಯ ಪದಾಧಿಕಾರಿಗಳಾದ ಮೊಕಾಲಿ ಮಂಜು, ಸುಬ್ಬಣ್ಣ, ಪ್ರದೀಪ್, ಭಾರತಿ, ಸವಿತಾ ಶ್ರೀಧರ್ ಗೋಷ್ಠಿಯಲ್ಲಿದ್ದರು. Virupaksha P B T V forty six Malenadu news, Arakalagudu.